ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತದ ಶಕ್ತಿಶಾಲಿ ರಕ್ಷಣಾ ವ್ಯವಸ್ಥೆ ಬಗ್ಗೆ ತಿಳಿದುಕೊಳ್ಳೋಣ. ಭಾರತದ ರಕ್ಷಣಾ ವ್ಯವಸ್ಥೆಯಲ್ಲಿ ಮೂರು ಹಂತಗಳಿವೆ. ಭೂಸೇನೆ, ವಾಯುಸೇನೆ ಮತ್ತು ನೌಕಾಸೇನೆಯ ಬಲವನ್ನು ತಿಳಿದುಕೊಳ್ಳೋಣ. ಹಾಗಾದರೆ ತಡ ಮಾಡದೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಭೂಸೇನೆ. ಭಾರತೀಯ ಸೇನೆಯಲ್ಲಿ ಭೂಸೇನೆಯು ಪ್ರಸ್ತುತ ಒಂದು ಪಾಯಿಂಟ್ ನಾಲ್ಕು ಮಿಲಿಯನ್ ಸಕ್ರಿಯ ಸಿಬ್ಬಂದಿಯನ್ನು ಹೊಂದಿದೆ ಮತ್ತು ಇದು ಪ್ರಪಂಚದಲ್ಲಿ ಎರಡನೇ ಅತಿದೊಡ್ಡ ಸೇನೆಯಾಗಿದೆ. ಭಾರತೀಯ ಸೇನೆಯ ಈಗಿನ ಮುಖ್ಯಸ್ಥರು ಲೆಫ್ಟಿನೆಂಟ್ ಜನರಲ್ ಉಪೇಂದ್ರ ದ್ವಿವೇದಿಯವರು. ಮತ್ತು ಭೂಸೇನೆಯಲ್ಲಿ ಏಳು ವಿಭಾಗಗಳನ್ನು ಹೊಂದಿದೆ. ಕೇಂದ್ರ ಕಮಾಂಡ್. ಕೇಂದ್ರ ಕಮಾಂಡ್ನ ಮುಖ್ಯಸ್ಥರು ಲೆಫ್ಟಿನೆಂಟ್ ಜನರಲ್ ಆನಂದಿ ಸೇನ್ ಗುಪ್ತಾ. ಇದರ ಪ್ರಧಾನ ಕಚೇರಿ ಉತ್ತರ ಪ್ರದೇಶದ ಲಕ್ನೋದಲ್ಲಿದೆ. ಪೂರ್ವ ಕಮಾಂಡ್. ಪೂರ್ವ ಕಮಾಂಡ್ನ ಮುಖ್ಯಸ್ಥರು General Officer Commanding Chief Rana Pratap Kalita. ಇದರ ಪ್ರಧಾನ ಕಚೇರಿ ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿದೆ. ಉತ್ತರ ಕಮಾಂಡ್. ಉತ್ತರ ಕಮಾಂಡ್ನ ಮುಖ್ಯಸ್ಥರು General Officer Commanding Chief Upendra ದ್ವಿವೇದಿಯವರು. ಇದರ ಪ್ರಧಾನ ಕಚೇರಿ ಜಮ್ಮು ಮತ್ತು ಕಾಶ್ಮೀರದ ಉಧಂಪುರದಲ್ಲಿದೆ. ದಕ್ಷಿಣ ಕಮಾಂಡ್. ದಕ್ಷಿಣ ಕಮಾಂಡ್ನ ಮುಖ್ಯಸ್ಥರು General Officer Commanding Chief Ajay Kumar Singh. ಇದರ ಪ್ರಧಾನ ಕಚೇರಿ ಮಹಾರಾಷ್ಟ್ರದ ಪುಣೆಯಲ್ಲಿದೆ. ಪಶ್ಚಿಮ ಕಮಾಂಡ್. ಪಶ್ಚಿಮ ಕಮಾಂಡ್ನ ಮುಖ್ಯಸ್ಥರು General Officer Commanding Chief Manoj Kumar Katiyar. ಇದರ ಪ್ರಧಾನ ಕಚೇರಿ ಚಂಡೀಗಢದ ಬಳಿ ಚಂಡೀ ಮಂದಿರದಲ್ಲಿದೆ. ದಕ್ಷಿಣ ಪಶ್ಚಿಮ ಕಮಾಂಡ್. ದಕ್ಷಿಣ ಪಶ್ಚಿಮ ಕಮಾಂಡ್ನ ಮುಖ್ಯಸ್ಥರು General Officer Commanding Chief Dheeraj Seth ಅವರು. ಇದರ ಪ್ರಧಾನ ಕಚೇರಿ ರಾಜಸ್ಥಾನದ ಜೈಪುರದಲ್ಲಿದೆ. ಕೊನೆಯದಾಗಿ ತರಬೇತಿ ಕಮಾಂಡ್. ತರಬೇತಿ ಕಮಾಂಡ್ನ ಮುಖ್ಯಸ್ಥರು General Officer Commanding Chief Manjinder Singh. ಸ್ನೇಹಿತರೆ, ಇನ್ನು ವಾಯುಸೇನೆ ಬಗ್ಗೆ ತಿಳಿದುಕೊಳ್ಳೋಣ. ಭಾರತೀಯ ವಾಯುಪಡೆಯ ಮುಖ್ಯಸ್ಥರು ಏರ್ ಚೀಫ್ ಮಾರ್ಷಲ್ ವಿವೇಕ್ ರಾಮ್ ಚೌಧರಿಯವರು.
ಭಾರತೀಯ ವಾಯುಸೇನೆಯಲ್ಲಿ ವಿವಿಧ ರೀತಿಯ ಏರ್ಕ್ರಾಫ್ಟ್ಗಳನ್ನು ಹೊಂದಿದೆ. MiG twenty one, Sukhoi thirty M K one, Mirage two thousand, Rafale, Tejas ಇವು ಭಾರತೀಯ ಪ್ರಮುಖ ಏರ್ಕ್ರಾಫ್ಟ್ಗಳಾಗಿವೆ. ಹಾಗಾದರೆ ಇದರ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇದು ಹಳೆಯ ಏರ್ಕ್ರಾಫ್ಟ್ ಆಗಿದ್ದರೂ ಕೂಡ ಇಂದಿಗೂ ಬಳಕೆಯಲ್ಲಿದೆ. Sukhoi thirty M K one ಇದು ಬಹುಪಯೋಗಿ ಯುದ್ಧ ವಿಮಾನ ಮತ್ತು ಇದು ರಷ್ಯಾ ನಿರ್ಮಿತ ಯುದ್ಧ ವಿಮಾನವಾಗಿದೆ. ಮಿರಾಜ್ ಟೂ ತೌಸಂಡ್ ಇದು ಫ್ರಾನ್ಸ್ನಿಂದ ಖರೀದಿಸಿದ ಯುದ್ಧ ವಿಮಾನವಾಗಿದೆ. ರಫೇಲ್ ಇದು ಅತ್ಯಾಧುನಿಕ ಯುದ್ಧ ವಿಮಾನವಾಗಿದೆ. ತೇಜಸ್ ಇದು ಭಾರತದಲ್ಲೇ ತಯಾರಾದ ಯುದ್ಧ ವಿಮಾನ. ವಿಪರ್ಯಾಸ ಏನಂದರೆ, ಇದರ ಇಂಜಿನ್ ಹೊರದೇಶದಲ್ಲಿ ತಯಾರಾಗುತ್ತದೆ. ಭಾರತೀಯ ವಾಯುಸೇನೆ ಜಗತ್ತಿನ ನಾಲ್ಕನೇ ಅತಿದೊಡ್ಡ ವಾಯುಸೇನೆಯಾಗಿದೆ. ಭಾರತೀಯ ವಾಯುಸೇನೆಯಲ್ಲಿ ಸಾವಿರದ ಏಳ್ನೂರು ಏರ್ಕ್ರಾಫ್ಟ್ಗಳನ್ನು ಹೊಂದಿದೆ. ಭಾರತೀಯ ವಾಯುಸೇನೆಯು ಏಳು ವಿಭಾಗಗಳನ್ನು ಹೊಂದಿದೆ. ಪಶ್ಚಿಮ ವಾಯು ಕಮಾಂಡ್, ಪೂರ್ವ ವಾಯು ಕಮಾಂಡ್, ದಕ್ಷಿಣ ವಾಯು ಕಮಾಂಡ್, ನೈಋತ್ಯ ವಾಯು ಕಮಾಂಡ್, ಕೇಂದ್ರ ವಾಯು ಕಮಾಂಡ್, ತರಬೇತಿ ವಾಯು ಕಮಾಂಡ್, ನಿರ್ವಹಣಾ ವಾಯು ಕಮಾಂಡ್. ಸ್ನೇಹಿತರೆ, ಇನ್ನು ಭಾರತೀಯ ನೌಕಾಪಡೆಯ ಬಗ್ಗೆ ತಿಳಿದುಕೊಳ್ಳೋಣ. ಭಾರತೀಯ ನೌಕಾಪಡೆಯ ಅಧ್ಯಕ್ಷರು ಅಡ್ಮಿರಲ್ ಆರ್ ಹರಿಕುಮಾರ್. ಭಾರತೀಯ ನೌಕಾಪಡೆಯು ಜಗತ್ತಿನ ಏಳನೇ ಅತಿದೊಡ್ಡ ನೌಕಾಪಡೆಯಾಗಿದೆ. ನೂರ ಐವತ್ತು ಹಡಗುಗಳು, ಒಟ್ಟು ಹದಿನೇಳು ಸಬ್ಮರೀನ್ಗಳನ್ನು ಹೊಂದಿದೆ. ನೌಕಾಪಡೆಯಲ್ಲಿ ಅರವತ್ತೇಳು ಸಾವಿರಕ್ಕೂ ಹೆಚ್ಚು ಸಿಬ್ಬಂದಿಗಳನ್ನು ಹೊಂದಿದೆ. ಸ್ನೇಹಿತರೆ, ಹದಿನೇಳು ಸಬ್ಮರೀನ್ಗಳಲ್ಲಿ ಎರಡು ಸಬ್ಮರೀನ್ಗಳು ಪರಮಾಣು ಚಾಲಿತ ಸಬ್ಮರೀನ್ಗಳಾಗಿವೆ. ಒಂದು I N S Arihant, ಇನ್ನೊಂದು I N S Arighaat. ಉಳಿದ ಹದಿನೈದು ಸಬ್ಮರೀನ್ಗಳು ಡೀಸೆಲ್ ಎಲೆಕ್ಟ್ರಿಕ್ ಸಬ್ಮರೀನ್ಗಳಾಗಿವೆ. ಭಾರತೀಯ ನೌಕಾಪಡೆ ಎರಡು ವಿಮಾನವಾಹಕಗಳನ್ನು ಹೊಂದಿದೆ, I N S Vikramaditya, I N S Vikrant. ಭಾರತೀಯ ನೌಕಾಪಡೆ ಹಲವಾರು ವಿಧದ ಹಡಗುಗಳನ್ನು ಹೊಂದಿದೆ. ಎರಡು ಏರ್ ಕ್ಯಾರಿಯರ್, ಹತ್ತು ಡೆಸ್ಟ್ರಾಯರ್ಸ್, ಹದಿಮೂರು ಫ್ರಿಗೇಟ್ಗಳು, ಇಪ್ಪತ್ತ್ಮೂರು ಕಾರ್ವೆಟ್ಗಳು, ಹದಿನೇಳು ಸಬ್ಮರೀನ್ಗಳು, ಹದಿಮೂರು ಗಸ್ತು ಹಡಗುಗಳು.